ನಮಸ್ಕಾರ. ಇವತ್ತು ನಾವು ಈ ಸಾಲಿನ ನಮ್ಮ ಆಗ್ನೇಯ ವಿಭಾಗ ವತಿಯಿಂದ ಒಂದು Property Parade ಇಟ್ಕೊಂಡಿದ್ದೀವಿ. ಅದ Property Parade ಸಂಬಂಧಪಟ್ಟ ನಾವು ನಮ್ಮ ಮೆಚ್ಚಿನ ಪೊಲೀಸ್ ಕಮಿಷನರ್ ಸಾಹೇಬರಿಗೆ, ನಮ್ಮ CP ಸಾಹೇಬರಿಗೆ ಇನ್ವೈಟ್ ಮಾಡಿದ್ದೀವಿ. ಅವರು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಒಪ್ಕೊಂಡಿದ್ರು ಮತ್ತೆ ಬಂದಿದ್ದಾರೆ. ನಮ್ಮೆಲ್ಲರಿಗೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ ಬಂದಾದ ನಂತರ. ಅದಕ್ಕಾಗಿ ನಾವು ನಮ್ಮ ಎಲ್ಲರ ಆಗ್ನೇಯ ವಿಭಾಗ ಮತ್ತು ನಮ್ಮ ಈಸ್ಟ್ ಝೋನ್ ಮತ್ತೆ Bengaluru City Police ವತಿಯಿಂದ ಅವರಿಗೆ ಅಭೂತಪೂರ್ವ ಸ್ವಾಗತ ಮಾಡ್ತೇವೆ.
ಕೊಂಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ 244 ಆರೋಪಿಗಳನ್ನ ಬಂಧಿಸಿದ್ದಾರೆ ಮತ್ತು 313 ಪ್ರಕರಣಗಳನ್ನ ಪತ್ತೆ ಮಾಡಿದ್ದಾರೆ. ಇದರಲ್ಲಿ 25 ಪ್ರಕರಣಗಳು ಚೈನ್ ಸ್ನ್ಯಾಚಿಂಗ್ ಇವೆ, ಸಾಕಷ್ಟು ಡೆಕಾಯಿಟಿ ಕೇಸ್ಗಳಿವೆ, HBT ಕೇಸ್ಗಳಿವೆ, ರಾಬರಿ ಕೇಸ್ಗಳಿವೆ ಮತ್ತು ವೆಹಿಕಲ್ ಥೆಫ್ಟ್ ಕೇಸ್ಗಳಿವೆ. ಇದೇ ರೀತಿ ಬೇರೆ ಬೇರೆ ಮೊನ್ನೆ ತಾನೇ ನಾರ್ತ್ ಈಸ್ಟ್ ಡಿವಿಷನ್ ನಲ್ಲಿ ಕೂಡ ನಾವು ಸುಮಾರು 1 ಕೋಟಿಗಿಂತ ಜಾಸ್ತಿ ಮಾಲನ್ನು ವಶಪಡಿಸಿಕೊಂಡಿರುವ ಬಗ್ಗೆ ತಮ್ಮೆಲ್ಲರೂ ಕೂಡ ಗೊತ್ತಿದೆ. ನಾನು ಆ ನಾರ್ತ್ ಈಸ್ಟ್ ಡಿವಿಷನ್ಗೆ ಅವತ್ತು ಹೋಗ್ಲಿಕ್ಕಾಗಿರ್ಲಿಲ್ಲ. ಆ ಒಂದು ರಿಕವರಿ ಸಂಬಂಧ ಅವರಿಗೆ 1 ಲಕ್ಷ ರೂಪಾಯಿಯನ್ನ ಅಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ನಾನು ರಿವಾರ್ಡ್ ಕೊಡ್ಲಿಕ್ಕೆ ಅನೌನ್ಸ್ ಮಾಡ್ತೇನೆ. ಅದೇ ರೀತಿ ಇವತ್ತಿನ ಇಲ್ಲಿ ಈ ವಿಭಾಗದಿಂದ ಕೆಲಸ ಮಾಡಿ ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ಕಾನ್ಸ್ಟೇಬಲ್ಸ್ ಮಫ್ತಿನಲ್ಲಿ ಸುಮಾರು ಜನ ಇದ್ದಾರೆ, ಯೂನಿಫಾರ್ಮ್ನಲ್ಲಿ ಸುಮಾರು ಜನ ಇದ್ದಾರೆ. ಇವರೆಲ್ಲ ಕೂಡ ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಇದೊಂದು ಪ್ರೂವ್ ಮಾಡಬೇಕು, ನಾವು ರಿಕವರಿ ಮಾಡ್ತೇವೆ ನಮ್ಮ ಸಬ್ ಡಿವಿಷನ್, ನಮ್ಮ ಡಿವಿಷನ್ ಅಲ್ಲಿ ಅಂತ ಹೇಳಿ ಒಂದು ಹುಮ್ಮಸ್ಸಿಂದ ಕೆಲಸ ಮಾಡಿದ್ದಾರೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಅವ್ರಿಗೆಲ್ಲ ಕೂಡ ನಾವು ಎಷ್ಟು ಧನ್ಯವಾದಗಳು ಹೇಳಿದ್ರು ಕೂಡ ಸಾಲುದಿಲ್ಲ ಮತ್ತು ಅವ್ರಿಗೆ ನಾವು ಯಾವತ್ತೂ ಕೂಡ ರಿವಾರ್ಡ್ ಕೊಟ್ಟು ನಾವು ಸ್ಯಾಟಿಸ್ಫೈಡ್ ಮಾಡಕ್ ಆಗೋದಿಲ್ಲ. ಆದ್ರೆ ಈ ದಿವಸದ ಈ ಪ್ರಾಪರ್ಟಿ ರಿಕವರಿ ಪರೇಡ್ನಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಯವರಿಗೆ 5 ಲಕ್ಷ ರೂಪಾಯಿ ಬಹುಮಾನವನ್ನು ನಾನು ಅನೌನ್ಸ್ ಮಾಡ್ತೀನಿ. ಇನ್ನು ಮುಂದೆ ಕೂಡ ನಾವು ಪೊಲೀಸರೊಬ್ಬರಿಂದಲೇ ಈ ಕೆಲಸ ಆಗುವುದಿಲ್ಲ. ಇಲ್ಲಿ ಸಾಕಷ್ಟು ಸಾರ್ವಜನಿಕರಿದ್ದಾರೆ. ಒಂದೇನಂತ ಹೇಳಿದ್ರೆ, ತಾವು ತಮ್ಮ ಆಭರಣಗಳನ್ನ ಜಾಗರೂಕತೆಯಿಂದ ನೋಡ್ಕೋಬೇಕಾಗತ್ತೆ. ಅದನ್ನ ಮನೆ ಒಳಗೆ ಬಿಟ್ಬಿಟ್ಟು ತಾವು ಎಲ್ಲೋ ಊರಿಗೆ ಹೋಗ್ತೀರಾ, ಮಾಡ್ತೀರಾ, ಮತ್ತು ಆ ಬಾಗಿಲು ಕೂಡ ಸರಿಯಾಗಿ ಹಾಕಿರೋದಿಲ್ಲ. ಆಭರಣಗಳನ್ನ ಹಾಕೊಂಡು ಬಹಳ ಜೋರಾಗಿ, ಅಂದ್ರೆ ಎಲ್ಲರಿಗೂ ಕಾಣುವ ರೀತಿಯಲ್ಲಿ ನಡ್ಕೊಂಡು ಹೋಗುವಂಥದ್ದು ಕೂಡ ಅಷ್ಟು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ತಾವು ಕೂಡ ಸ್ವಲ್ಪ ಜಾಗರೂಕತೆ ಬೇಕು, ಚಾಕಚಕ್ಯತೆ ಬೇಕು. ತಮ್ಮ ತಮ್ಮ ವಸ್ತುಗಳನ್ನ ತಾವು ನೋಡ್ಕೊಳ್ಳೋಕ್ಕೋಸ್ಕರ ಅದನ್ನು ಕೂಡ ತಾವು ಮಾಡಬೇಕಾಗಿದೆ. ಎರಡನೇದೇನಂತ ಹೇಳಿದ್ರೆ, ತಾವು ನಮ್ಮ ಕಣ್ಣು ಮತ್ತು ಕಿವಿಯ ಕೆಲಸ ಮಾಡಬೇಕಾಗುತ್ತೆ. ಪೊಲೀಸರು ಏನಿದ್ದಾರೆ ಎಲ್ಲ ಕಡೆ ಇರೋಕ್ಕಾಗೋದಿಲ್ಲ, ಪ್ರತಿಯೊಂದು ಗಲ್ಲಿ ಗಲ್ಲಿನಲ್ಲಿ ಹೋಗಕ್ಕಾಗೋದಿಲ್ಲ, ಸಂಧಿ ಒಳಗೆ ಹೋಗಕ್ಕಾಗೋದಿಲ್ಲ. ಅಂತ ಸಮಯದಲ್ಲಿ ತಾವು ನಿರ್ಭಯದಿಂದ ಅಲ್ಲಿ ನಡೀತಾ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಮಗೆ ಮಾಹಿತಿ ಕೊಡಬಹುದು. ತಾವು ಇನ್ಸ್ಪೆಕ್ಟರ್ ಕೊಡ್ಬೋದು, ACP ಅವರು ಕೊಡ್ಬೋದು, DCP ಅವರು ಇದ್ದಾರೆ. ತಾವು ಹೋಗಿ ಬಹಳ ನಿರ್ಭಯವಾಗಿ ಮತ್ತು ಅಲ್ಲಿರ್ತಕ್ಕಂಥ ಏನ್ ನಡೀತಾ ಇದೆ, ಯಾರ ಮೇಲೆ ಅನುಮಾನ ಇರ್ಬೋದು ಅಂಥವ್ರ ಬಗ್ಗೆ ಮಾಹಿತಿಯನ್ನ ತಾವು ಕೊಡ್ಬೇಕಾಗತ್ತೆ. ಅವಾಗ ನಾವು ಕಾರ್ಯೋನ್ಮುಖರಾಗಿ ನಾವು ಕೆಲಸವನ್ನ ಮಾಡ್ತೇವೆ, ಪ್ರಿವೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ we are partners in preventing crime ಅಂತ ನಾನು ತಿಳ್ಕೊಂಡಿದ್ದೇನೆ. ಅದನ್ನು ತಾವು ಮಾಡ್ಬೇಕಾಗುತ್ತೆ. ಅದೇ ರೀತಿ ಮಾಧ್ಯಮದವರು ಕೂಡ ಈ ಒಂದು ಕಳ್ಳತನಗಳ ಬಗ್ಗೆ ಮತ್ತು ಯಾವ ರೀತಿ ಜಾಗರೂಕತೆಯಿಂದ ಇರಬೇಕು ಈ ವಿಷಯಗಳ ಬಗ್ಗೆ ಕೂಡ ಜನರಿಗೆ ತಿಳಿಸೋದ್ರಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ಬೇಕಾಗತ್ತೆ ಅಂತ ಹೇಳಿ ಅವರನ್ನು ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ಈ ಒಂದು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾನು ಬಂದಿದ್ದೇನೆ. ನಾನು ಅನ್ಕೊಂಡಿದ್ದೆ ಬಂದ್ಕೊಳ್ಳಿ ಇದೆಲ್ಲ HAL ಅವ್ರದ್ದು ಗಾಡಿಗಳು ಅಂತ ತಿಳ್ಕೊಂಡಿದ್ದೆ ನಾನು. ಅವಾಗ ನಮ್ಮ DCP ಹೇಳಿದ್ರು, ಪಾಪ ಇಲ್ಲಿಂದ ಇರ್ತಕ್ಕಂಥ ಅರ್ಧ ಗಾಡಿಗಳು ಯಾವ್ದು ಬ್ಲೂ ಲೈಟ್ ಇಲ್ಲ ಅವೆಲ್ಲ ಕೂಡ ಸ್ಟೋಲನ್ ವೆಹಿಕಲ್ಸ್ ಅಂತ ಹೇಳಿ. So it's an excellent job. I am very proud that your division has done fantastic work. Keep it up. ಇನ್ನು ಮುಂದೆ ಕೂಡ ಇನ್ನೂ ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.